ಸ್ಯಾಂಡಲ್ವುಡ್ಗೂ ಶಾಕ್ ಮೇಲೆ ಶಾಕ್ ಕೊಟ್ಟ ಪೊಲೀಸರು. ರಾಜಕಾರಣಿಗಳ ಜೊತೆ ಸ್ಯಾಂಡಲ್ವುಡ್ ಮಂದಿಗೂ ನೋಟಿಸ್ ಅನ್ನ ಕೊಡಲಿದ್ದಾರೆ. ಸ್ಟಾರ್ ಪ್ರೊಡ್ಯೂಸರ್ ಡೈರೆಕ್ಟರ್ಗಳಿಗೆ ಶೀಘ್ರವೇ ನೋಟಿಸ್ ಕೊಡಲಿದ್ದಾರೆ. ಕಾಲ್ ಲಿಸ್ಟ್ ತೆಗಿತಿದ್ದಂತೆ ಕಂಗಾಲಾಗಿದ್ದಾರೆ ಸ್ಯಾಂಡಲ್ವುಡ್ ಮಂದಿ. ಬ್ಯಾಕ್ ಟು ಬ್ಯಾಕ್ ದರ್ಶನ್ನ ನೋಡಲು ಜೈಲಿಗೆ ದೌಡಾಯಿಸಿದ್ರು. ನಿರ್ದೇಶಕ ಪ್ರೇಮ್, ನಟ ಧನ್ವೀರ್ ಸೇರಿ ಹಲವರು ಜೈಲ್ಗೆ ಭೇಟಿಯನ್ನ ಕೊಟ್ಟಿದ್ರು. ಸೊ ಕೆಲ ನಟಿಯರಂತೂ ಜೈಲ್ ಕಡೆ ತಲೆನೇ ಹಾಕ್ತಿಲ್ವಂತೆ. ದರ್ಶನ್ ಕೇಸ್ನಿಂದಾಗಿ ಭಯ ಬಿತ್ತ ಸ್ಯಾಂಡಲ್ವುಡ್ ಮಂದಿಗೆ. ನಟ ನಟಿಯರೆಲ್ಲ ದಿಢೀರಾಗಿ ಸೈಲೆಂಟ್ ಆಗಿದ್ದಾದ್ರು ಯಾಕೆ? ದರ್ಶನ್ ಅವ್ರನ್ನ ನೋಡೋಕೆ ದರ್ಶನ್ ಅವರು ಪರಪ್ಪನ ಅಗ್ರಹಾರಕ್ಕೆ ಹೋದಾಗ ಓಡೋಡಿ ಹೋದ್ರು ಸ್ಟಾರ್ಸು. ನಿರ್ದೇಶಕ ಪ್ರೇಮ್ ಇರ್ಬೋದು, ನಟಿ ರಕ್ಷಿತಾ ಪ್ರೇಮ್ ಇರಬಹುದು, ಹಾಗೇನೆ ನಟ ವಿನೋದ್ ಪ್ರಭಾಕರ್ ಇರ್ಬೋದು, ನಟ ಧನ್ವೀರ್ ಅವ್ರು ಇರ್ಬೋದು. ಸೊ ಎಲ್ಲರೂ ಕೂಡ ಓಡೋಡಿ ಹೋದ್ರು. ಓಡೋಡಿ ಹೋಗಿ ಕೆಲವರಂತೂ ಬಂದ್ಬಿಟ್ಟು ಮೀಡಿಯಾದವ್ರ ಎದುರುಗಡೆ ಕಣ್ಣೀರನ್ನ ಹಾಕಿದ್ರು. ಸೊ ನೀವು ಗಮನಿಸಿರ್ತೀರಾ, ವಿಜುವಲ್ಸ್ನೆಲ್ಲ ಗಮನಿಸಿರ್ತೀರಾ. ಸೊ ಈಗಾಗಲೇ ಯಾರ್ಯಾರು ಹೋಗಿದ್ರು ಅವರೆಲ್ಲರೂ ಕೂಡ ಮೀಡಿಯಾದವ್ರ ಹತ್ರ ಮಾತಾಡಿದ್ದಾರೆ, ಮೀಡಿಯಾದವ್ರ ಜೊತೆ ಏನು ಅಲ್ಲಿ ಮಾತಾಡಿದ್ರು. ಸೊ ಕಣ್ಣೀರ್ ಹಾಕಿದ್ರು. I think Rakshita ಇರಬಹುದು ನಟಿ. ಸೊ ಮೋಸ್ಟ್ಲಿ ಗೊತ್ತಿಲ್ಲ ಯಾರ್ಯಾರಿಗೆ ಹೋಗುತ್ತೆ ನೋಟಿಸು ಏನು ಅಂತ. ಆದ್ರೆ ಸ್ಟಾರ್ ಪ್ರೊಡ್ಯೂಸರ್ಗಳು, ಡೈರೆಕ್ಟರ್ಗಳಿಗೆ ಶೀಘ್ರವೇ ನೋಟಿಸ್ ಹೋಗುವಂತಹ ಸಾಧ್ಯತೆ ಕೂಡ ಇದೆ. ಸ್ಯಾಂಡಲ್ವುಡ್ಗೂ ಶಾಕ್ ಮೇಲೆ ಶಾಕ್ ಅನ್ನ ಕೊಟ್ಟಿದ್ದಾರೆ ಪೊಲೀಸರು. ರಾಜಕಾರಣಿಗಳ ಜೊತೆ ಸ್ಯಾಂಡಲ್ವುಡ್ ಮಂದಿಗೂ ಕೂಡ ನೋಟಿಸ್ ಹೋಗಲಿದೆ. ಸ್ಟಾರ್ ಪ್ರೊಡ್ಯೂಸರ್ ಡೈರೆಕ್ಟರ್ಗಳಿಗೆ ಶೀಘ್ರವೇ ನೋಟಿಸ್ ಹೋಗುವಂತಹ ಸಾಧ್ಯತೆ ಇದೆ. ಕಾಲ್ ಲಿಸ್ಟ್ ತೆಗಿತಿದ್ದಂತೆ ಕಂಗಾಲಾಗಿದ್ದಾರೆ ಸ್ಯಾಂಡಲ್ವುಡ್ ಮಂದಿ. ಬ್ಯಾಕ್ ಟು ಬ್ಯಾಕ್ ದರ್ಶನ್ ನೋಡೋಕೆ ಜೈಲಿಗೆ ದೌಡಾಯಿಸಿದ್ರು ನಿರ್ದೇಶಕ ಪ್ರೇಮ್, ನಟಿ ರಕ್ಷಿತಾ ಪ್ರೇಮ್, ಹಾಗೇನೆ ನಟ ವಿನೋದ್ ಪ್ರಭಾಕರ್, ನಟ ಧನ್ವೀರ್ ಸೇರಿದಂತೆ ಸಾಕಷ್ಟು ಜನ ಜೈಲ್ಗೆ ಭೇಟಿಯನ್ನ ಕೊಟ್ಟಿದ್ರು. ಕೆಲ ನಟಿಯರಂತೂ ಜೈಲ್ ಕಡೆ ತಲೆನೂ ಹಾಕ್ತಿಲ್ವಂತೆ. ದರ್ಶನ್ ಕೇಸ್ನಿಂದಾಗಿ ಭಯ ಬಿತ್ತ ಹಾಗಾದ್ರೆ ಸ್ಯಾಂಡಲ್ವುಡ್ ಮಂದಿಗೆ. ನಟ ನಟಿಯರೆಲ್ಲ ದಿಢೀರಾಗಿ ಸೈಲೆಂಟ್ ಆಗಿದ್ದಾದ್ರು ಯಾಕೆ? ಸೊ ಈ ಒಂದು ಕೇಸಲ್ಲಿ ಜೂನ್ 8ರಿಂದ ಜೂನ್ 11ರವರೆಗೆ ಅಂದ್ರೆ 4 ದಿನಗಳ ಕಾಲ ದರ್ಶನ್ ಅವರ ಫೋನ್ನ ಅಂದ್ರೆ ಕಾಲ್ ಲಿಸ್ಟ್ ಅನ್ನ ತೆಗೆದಿದ್ದಾರೆ ಪೊಲೀಸರು. ಸೊ ಆ ಕಾಲ್ ಲಿಸ್ಟ್ ಅಲ್ಲಿ 40 ಜನರ ಹೆಸರು ಸಿಕ್ಕಿದೆ. 40 ಜನರಿಗೆ ದರ್ಶನ್ ಅವರು ಬ್ಯಾಕ್ ಟು ಬ್ಯಾಕ್ ಫೋನ್ ಅನ್ನ ಮಾಡಿದ್ದಾರೆ. ಫೋನ್ ಮಾಡಿದಷ್ಟೇ ಅಲ್ಲ, ಅಲ್ಲಿ ಅವರ ಜೊತೆ 1 ಗಂಟೆ 2 ಗಂಟೆಗಳ ಕಾಲ ಚರ್ಚೆಯನ್ನ ನಡೆಸಿದ್ದಾರೆ. ಹೀಗಾಗಿ 40 ಜನರ ಲಿಸ್ಟ್ ಅನ್ನ ಮಾಡಿಕೊಂಡಿದ್ದಾರೆ. ಆ 40 ಜನ ಕೂಡ ಪ್ರಭಾವಿಗಳೇ ಆಗಿರ್ತಾರೆ. ಸೊ ಆ 40 ಜನದಲ್ಲಿ ಸ್ಟಾರ್ ನಟ ನಟಿಯರು, ಡೈರೆಕ್ಟರ್ ಪ್ರೊಡ್ಯೂಸರ್ಗಳು, MLA, MPಗಳು, ಪ್ರಭಾವಿ ರಾಜಕಾರಣಿಗಳು ನಾನು ಹೇಳಾಗಿದೆ. ಸೊ ಬಿಸ್ನೆಸ್ ಮ್ಯಾನ್ಗಳು, ಸೊ ಇವರೆಲ್ಲರಿಗೂ ಕೂಡ ಶೀಘ್ರವೇ ನೋಟಿಸ್ ಹೋಗುವಂತಹ ಸಾಧ್ಯತೆ ಇದೆ. ಸೊ ನೋಟಿಸ್ ಹೋಗಿ ಸಾಲು ಸಾಲು ನೋಟಿಸ್ ಹೋಗುತ್ತೆ. ನೆಕ್ಸ್ಟ್ ವೀಕು ಎಲ್ಲರೂ ಕೂಡ ಸಾಲಾಗಿ ಬಂದು ವಿಚಾರಣೆಯಲ್ಲಿ ಭಾಗಿಯಾಗುವಂತಹ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಸ್ಯಾಂಡಲ್ವುಡ್ಗೂ ಇದೊಂಥರ ಶಾಕ್ ಅಂತ ಹೇಳ್ಬೋದು. ದರ್ಶನ್ ಅವರ ಕೇಸಲ್ಲಿ ಮೊದಲೇ ಶಾಕ್ ಆಗಿದ್ರು ಸ್ಯಾಂಡಲ್ವುಡ್ ಮಂದಿ, ಈಗ ಇನ್ನೊಂದು ಶಾಕ್ ಅನ್ನ ಕೊಟ್ಟಿದ್ದಾರೆ ಪೊಲೀಸರು. ಸೊ ಹಾಗಾಗಿ ಆ 40 ಜನ ಲಿಸ್ಟ್ ಅಲ್ಲಿ ಯಾರು ಇರಬಹುದು ಗೊತ್ತಿಲ್ಲ.
ಯಾರ ಹೆಸರಿರುತ್ತೆ ಗೊತ್ತಿಲ್ಲ, ಆದ್ರೆ ನೋಟಿಸ್ ಅಂತೂ ಸದ್ಯದಲ್ಲೇ ಹೋಗುತ್ತೆ. ಅಂದ್ರೆ ಒಂದು ವಾರದ ಒಳಗೆ ಈ ವೀಕಲ್ಲೇ ನೋಟಿಸ್ ಹೋಗುತ್ತೆ ಎಲ್ರಿಗೂ ಕೂಡ. ಸೊ ನೋಟಿಸ್ ಹೋದ್ಮೇಲೆ ವಿಚಾರಣೆಗೆ ಬರುವಂತಹ ಸಾಧ್ಯತೆ ಇದೆ. ಸೊ ಇದೊಂಥರ ಇಂಡಸ್ಟ್ರಿಗೆ, ಕನ್ನಡ ಇಂಡಸ್ಟ್ರಿಗೆ ಶಾಕ್ ಮೇಲೆ ಶಾಕ್ ಕೊಟ್ಟಿದೆ ಅಂತ ಹೇಳ್ಬೋದು. ಪೊಲೀಸರು ಒಂದು ಸರಿ ಶಾಕ್ ಕೊಟ್ಟಾಗಿದೆ. ಸೊ ಆ ಶಾಕ್ ಇಂದ ಹೊರಗೆ ಬರಕ್ ಆಗ್ತಾ ಇಲ್ಲ ಇಂಡಸ್ಟ್ರಿ ಅವರಿಗೆ. ಅದ್ರ ಮೇಲೆ ಇನ್ನೊಂದು ಶಾಕ್ ಅನ್ನ ಕೊಟ್ಟಿದ್ದಾರೆ ಪೊಲೀಸರು. ರಾಜಕಾರಣಿಗಳ ಜೊತೆ ಸ್ಯಾಂಡಲ್ವುಡ್ ಮಂದಿಗೂ ನೋಟಿಸ್ ಅನ್ನ ಕೊಡಲಿದ್ದಾರೆ. ಸ್ಟಾರ್ ಪ್ರೊಡ್ಯೂಸರ್, ಡೈರೆಕ್ಟರ್ಗಳಿಗೆ ಶೀಘ್ರವೇ ನೋಟಿಸ್ ಅನ್ನ ಕೊಡಲಿದ್ದಾರೆ. ಕಾಲ್ ಲಿಸ್ಟ್ ತೆಗಿತಿದ್ದಂತೆಯೇ ಸ್ಯಾಂಡಲ್ವುಡ್ ಮಂದಿ ಕಂಗಾಲಾಗಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ದರ್ಶನ್ ನೋಡೋಕೆ ಪರಪ್ಪನ ಅಗ್ರಹಾರಕ್ಕೆ ಯಾವತ್ತು ದರ್ಶನ್ ಅವ್ರು ಹೋದ್ರು ಆ ಮಾರನೇ ದಿನದಿಂದಲೇ ಎಲ್ಲರೂ ಕೂಡ ಹೋಗ್ತಾ ಇದ್ದಾರೆ ಸ್ಟಾರ್ಸ್ಗಳು. ನಟ ವಿನೋದ್ ಪ್ರಭಾಕರ್ ಫಸ್ಟ್ ಹೋದ್ರು, ಅದಾದ್ಮೇಲೆ ನಿರ್ದೇಶಕ ಪ್ರೇಮ್ ಅವ್ರು ಹೋದ್ರು, ಅವರ ಪತ್ನಿ ನಟಿ ರಕ್ಷಿತಾ ಪ್ರೇಮ್ ಅವರ ಜೊತೆ ಹೋದ್ರು, ಅವರು ಕೂಡ ಹೋದ್ರು. ಸೊ ಅದಾದ ಮೇಲೆ ನಟ ಧನ್ವೀರ್ ಅವರು ಹೋದ್ರು. ಸೊ ಎಲ್ಲರೂ ಕೂಡ ಹಿಂಗೆ ಹೋದ್ರು. ಇನ್ನೊಂದು ಕಡೆ ಕೆಲವರು ಪರಪ್ಪನ ಅಗ್ರಹಾರಕ್ಕೆ ದರ್ಶನ್ ಅವರ ಭೇಟಿ ಮಾಡಕ್ ಹೋದ್ರೆ, ಇನ್ ಕೆಲವರು ಪರಪ್ಪನ ಅಗ್ರಹಾರದ ಕಡೆ ತಲೆನೇ ಹಾಕ್ತಾ ಇಲ್ಲ ನಟ ನಟಿಯರು. ಸೊ ಹೀಗಾಗಿ ಆ ಒಂದು ಕಾಲ್ ಲಿಸ್ಟ್ ಅನ್ನ ಏನ್ ತಗ್ಸಿದ್ರು, ಜೂನ್ 8ರಿಂದ ಜೂನ್ 11ರವರೆಗೆ, ಅಂದ್ರೆ 4 ದಿನಗಳ ಕಾಲದ ಕಾಲ್ ಲಿಸ್ಟ್ ತೆಗ್ಸಿದ್ರು. ಆ ಕಾಲ್ ಲಿಸ್ಟ್ ಅಲ್ಲಿ ಯಾರ್ಯಾರ ಜೊತೆ ಮಾತಾಡಿದ್ರು ಆ 40 ಜನರ ಲಿಸ್ಟ್ ಅನ್ನ ಮಾಡ್ಕೊಂಡಿದ್ದಾರೆ. ಆ 40 ಜನರ ಲಿಸ್ಟ್ ಅಲ್ಲಿ ಯಾರ ಹೆಸರು ಕೂಡ ಇರಬಹುದು, ನಟರ ಹೆಸರು ಕೂಡ ಇರಬಹುದು, ನಟಿಯರ ಹೆಸರು ಕೂಡ ಇರಬಹುದು, ನಿರ್ದೇಶಕ ಪ್ರೊಡ್ಯೂಸರ್ಗಳು ಎಲ್ಲರ ಹೆಸರು ಕೂಡ ಇರಬಹುದು, MLA MPಗಳ ಜೊತೆ ಚರ್ಚೆ ಮಾಡಿರಬಹುದು. ಸೊ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳ ಜೊತೆ ಚರ್ಚೆಯನ್ನ ಮಾಡಿ ಸಹಾಯವನ್ನ ಕೇಳಿರ್ಬೋದು ನಟ ದರ್ಶನ್ ಅವರು. ಸೊ ಹೀಗಾಗಿ ಈ ಒಂದು ಫೋನ್ ಅನ್ನ ಜಾಲಾಡಿ 4 ದಿನಗಳ ಕಾಲ 40 ಜನರ ಒಂದು ಲಿಸ್ಟ್ ಅನ್ನ ಮಾಡ್ಕೊಂಡಿದ್ದಾರೆ. ಆ 40 ಜನ ಲಿಸ್ಟ್ ಏನ್ ಮಾಡ್ಕೊಂಡಿರೋ ಆ 40 ಜನರಿಗೆ ಶೀಘ್ರದಲ್ಲೇ ನೋಟಿಸ್ ಅನ್ನ ಕೊಡಲಿದ್ದಾರೆ. ಇದರಲ್ಲಿ ಸ್ಯಾಂಡಲ್ವುಡ್ ಮಂದಿಯೂ ಸಹ ಇರಬಹುದು, ಸ್ಯಾಂಡಲ್ವುಡ್ ಮಂದಿಗೂ ಸಹ ಕೊಡುವಂತಹ ಸಾಧ್ಯತೆ ಇದೆ. ಮುಂದಿನ ವಾರ ಅವ್ರನ್ನೆಲ್ಲರನ್ನೂ ಕೂಡ ವಿಚಾರಣೆಯನ್ನ ಮಾಡಬಹುದು. ಇದು ದರ್ಶನ್ ಅವರ ಕಾಲ್ ಲಿಸ್ಟ್ ಟ್ರಬಲ್. ಸೊ ದರ್ಶನ್ ಅವ್ರಿಗೆ ಯಾರ್ಯಾರು ಕಾಲ್ ಮಾಡಿದಿರೋ ಅವರೆಲ್ಲರೂ ಕೂಡ ಈ ಕೇಸಲ್ಲಿ ಟ್ರಬಲ್ ಆಗಬಹುದು.